ಅವರ ನಾನು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾನೊಂದು ಸ್ಟೋರಿ ಕೂಡ ಹೇಳ್ತೀನಿ ಇದಕ್ಕೆ, ಆಯಿತಾ? ಯಾವತ್ತೂ ನಾನು ಯಾರ ಹತ್ರನೂ ಹೇಳಿಲ್ಲ, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ಗೊತ್ತಿಲ್ಲ ಇದು. ಆನ್ಲೈನ್ದು ಬಟನ್ ಲಿಂಕ್ಸ್ ಬರ್ತಿರುತ್ತಲ್ಲ ಸ್ಕ್ಯಾಮ್ಗಳೆಲ್ಲ, ನಾನು ಏನೋ ಒತ್ಬಿಟ್ಟು ನನ್ನ ದುಡ್ಡೆಲ್ಲ ಹೊರ್ಟೋಯ್ತು.
ಹಾ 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 ಯಾ ಯಾ ಹಾ
ಇದು ಯಾರಿಗೂ ಗೊತ್ತಿಲ್ಲ ಆಯಿತಾ, ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಹೋಗಿದಂತೂ ಹೋಯ್ತು, ನನಗೇನು ಅದು ವಾಪಸ್
ಎಷ್ಟು ಹೋಯ್ತು ಅಂತ ಕೇಳ್ಬೋದಾ?
ಎಷ್ಟಿರ್ಬೋದು ಗೆಸ್ ಮಾಡಿ.
One three lakhs, six and half double.
Six and half.
Oh my God.
I put one ninety days plan. So ಆ ನೈಂಟಿ ಡೇಸಲ್ಲಿ ನಾನೇ ಆ ದುಡ್ಡು ಸಂಪಾದನೆ ಮಾಡಿದ್ದು, ಆ ಅಕೌಂಟಲ್ಲಿ ಏನೇನಿತ್ತು ಹೋಗಿದ್ದು ನಾನೇ ಅದನ್ನು ಸಂಪಾದನೆ ಮಾಡಿದ್ದು.
Hmm
ಸೊ ನಾನೇ ಮಾಡ್ತೀನಿ ಮತ್ತೆ ಅಂತ ಹೇಳಿ ನೈಂಟಿ ಡೇಸ್ ಪ್ಲ್ಯಾನಲ್ಲಿ ಒಂದೊಂದು ರೂಪಾಯಿ, ನಂಗೆ ಅದು ಮುನ್ನೂರು ರೂಪಾಯಿ ಬರಲಿ, ಐನೂರು ರೂಪಾಯಿ ಬರಲಿ, ಸಾವಿರ ರೂಪಾಯಿ ಬರಲಿ, ಎಲ್ಲದು ಬರೀತಾ ಇದ್ದೆ. ಹತ್ತು ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೀನಿ ಅಂತಂದರೆ ನಾನು ಎಲ್ಲದನ್ನು ಖರ್ಚು ಮಾಡಿಬಿಟ್ಟು ಹತ್ತು ರೂಪಾಯಿನೂ ಖರ್ಚು ಮಾಡಿ ಇನ್ನೂ ಎರಡು ರೂಪಾಯಿ ಸಾಲ ಮಾಡಿ ಖರ್ಚು ಮಾಡ್ತೀನಿ ಅಂತಂದರೆ it is foolishness definitely. So ನಾನೆಲ್ಲ ಹತ್ತು ರೂಪಾಯಿನೂ ಖರ್ಚು ಮಾಡಿದೆ ಅಂತಂದ್ರು that is also foolishness. ಸಂಪಾದನೆ ಮಾಡಿದರೆ ಚೆನ್ನಾಗಿ ಇದನ್ನು ತೊಗೊಳಕ್ಕೆ ನಿನಗೆ ಯೋಗ್ಯತೆ ಇದೆ, ಅರ್ಹತೆ ಇದೆ ಅಂತ ನನಗೆ ನಾನು ಹಾಕ್ಕೊಂಡಿರೋ ರೂಲ್ ಅದು.
nice.
So ನಾನು ಸಂಪಾದನೆ ಮಾಡಿದ್ರೆ ಅಷ್ಟೇ ನಾನು ಖರ್ಚು ಮಾಡ್ತೀನಿ, ಇಲ್ಲಾಂದರೆ ನಾನು ಖರ್ಚು ಮಾಡೋಕೆ ಹೋಗಲ್ಲ. ಸಿ, ದುಡ್ಡು ಎಲ್ಲ ಅಲ್ಲ, ಬಟ್ ಎಲ್ಲದಕ್ಕೂ ದುಡ್ಡು ಬೇಕು.
ಒಂದು ಹುಡುಗಿಗೆ ಇವತ್ತಿನ ಸಿಚುವೇಶನ್ ಅಲ್ಲಿ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅನ್ನೋದು ಎಷ್ಟು ಮುಖ್ಯ ಆಗತ್ತೆ?
ಯಪ್ಪ, ನನಗೆ ಈ ಕ್ವೆಶನ್ ಕೇಳಲಿ ಅಂತ ನಾನು ಕಾಯ್ತಾ ಇದ್ದೆ. Actually I feel that it's extremely important financial independence. ಯಾಕೆ ಅಂತಂದರೆ ಸಿ, ದುಡ್ಡು ಎಲ್ಲ ಅಲ್ಲ, ಬಟ್ ಎಲ್ಲದಕ್ಕೂ ದುಡ್ಡು ಬೇಕು.
ಹ್ಮ್
ಇವಾಗ ನಾನು ಒಂದು ಬಿ ಎಮ್ ಟಿ ಸಿ ಬ ಇವಾಗ ಫ್ರೀ ಬಿಡಿ, ಅಥವಾ ಬೇರೆ ಎಲ್ಲೋ ಒಂದು ಓ ಓಲಾದಲ್ಲೋ ಇನ್ನೊಂದು ಕಡೆನೋ ಹೋಗ್ಬಿಟ್ಟು ಹತ್ಬಿಟ್ಟು ನಾನು ಸರ್ ನಾನು ಅಲ್ಲಿ ಬಿಟ್ಬಿಡಿ ಅಂತ ಹೇಳಿ ದುಡ್ಡಿಲ್ಲ ಅಂತಂದರೆ ಏನು ಆಗತ್ತಾ? ಆಗಲ್ಲ. ಸೊ ಎಲ್ಲದಕ್ಕೂ ದುಡ್ಡು ಬೇಕೇ ಬೇಕು, ಬಟ್ ದುಡ್ಡೇ ಎಲ್ಲ ಅಲ್ಲ. And at the same time when we talk about financial freedom for a women is extremely important. Men women ಅಂತ ಬರೋದಕ್ಕಿಂತ ಎಲ್ರಿಗೂ ಇಂಪಾರ್ಟೆಂಟು ಅದು.
ಎವ್ರಿ ಒನ್. ಹ್ಮ್
ಎಸ್, ವಿಮೆನ್ ಅಂತ ಯಾಕೆ ಮಾತಾಡ್ತೀವಿ ಈ ಅಂತಂದರೆ, ಮುಂಚಿನ ಜನ್ರೇಷನ್, ನಮ್ಮ ತಂದೆ ತಾಯಿ ಜನ್ರೇಷನಲ್ಲಿ ಮೇ ಬಿ ಅಷ್ಟೊಂದು ಇಂಪಾರ್ಟೆಂಟ್ ಆಗಿರ್ಲಿಲ್ವೇನೋ ಸಂಪಾದನೆ ಮಾಡೋದು ಹೆಣ್ಮಕ್ಳು, ಅಥವಾ ಆಚೆ ಕಡೆ ಹೋಗಿ ಕೆಲಸ ಮಾಡೋದು, ಎಜುಕೇಷನ್ ಎಲ್ಲದು. ಬಟ್ ಈಗಿನ ಕಾಲದಲ್ಲಿ it's important for everyone to be independent. ಒಂದು ಯಾಕೆಂತಂದರೆ ಇವಾಗ ಅರಿವು ಪ್ರಜ್ಞೆ ಜಾಸ್ತಿ ಆಗಿದೆ, of course comparatively to the previous generation. And of course ಇನ್ನೊಂದು ವಿಷಯ ಏನಂತಂದರೆ, financial freedom it's not just monetary, self respect ಕೊಡುತ್ತೆ, ಕಾನ್ಫಿಡೆನ್ಸ್ ಬಿಲ್ಡ್ ಮಾಡುತ್ತೆ. ಮತ್ತು ಫೈನಾನ್ಷಿಯಲ್ ಕ್ರೈಸಿಸ್, ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗ್ತಿದೆ ಅಂತಂದರೆ ಅದನ್ನು ಕಟ್ ಡೌನ್ ಮಾಡುತ್ತೆ, ಬ್ಯುಸಿಯಾಗಿಡುತ್ತೆ. ಕೆಲಸ ಮಾಡ್ತಿದ್ದೀವಿ ಅಂತಂದರೆ ಬ್ಯುಸಿಯಾಗಿಡುತ್ತೆ. ಬ್ಯುಸಿಯಾಗಿರೋದು ಅಂದರೆ ಟಿ ವಿ ನೋಡ್ತಿದ್ರು ಬ್ಯುಸಿನೇ, ಆ್ಯಕ್ಚುಲಿ ಅದೂ ಬ್ಯುಸಿನೇ, ಬಟ್ ಪ್ರೊಡಕ್ಟಿವ್ ಅಲ್ಲ ಅದು.
ಹ್ಮ್
Productive is one thing which wherein we get return. ಅದರಿಂದ ಏನೋ ವಾಪಸ್ ಬರ್ತಿದೆ ಅಂದಾಗ ಪ್ರೊಡಕ್ಟಿವ್ ಆಗಿರ್ತೀವಿ. ಪ್ರೊಡಕ್ಟಿವ್ ಆಗಿದ್ದಷ್ಟು ಮೈಂಡು ನೆಗೆಟಿವ್ ಝೋನ್ಗೆ ಹೋಗಲ್ಲ. ಅತ್ತೆ ಜೊತೆ ಜಗಳ ಮಾಡೋದು, ಇನ್ನೇನೋ ಕಿರಿಕಿರಿ ಮಾಡೋದು ಅಂತ ಕಡೆ ಹೋಗಲ್ಲ. ಯಾಕಂದರೆ ಬ್ಯುಸಿ ಇರ್ತೀವಿ, ಪ್ರೊಡಕ್ಟಿವ್ ಆಗಿರ್ತೀವಿ, ಕೆಲಸ ಮಾಡಲೇಬೇಕು, ಆ ಥರ ಇರುತ್ತೆ.
ಕರೆಕ್ಟ್.
So that is also one of the important factor. ಮತ್ತು ಅಟ್ the same time ಆಸೆಗಳನ್ನ ಕನಸುಗಳನ್ನ ಪೂರೈಸ್ಕೊಳ್ಳೋದಕ್ಕೆ ಒಂದು ದಾರಿ ಅಫ್ಕೋರ್ಸ್. ಆ್ಯಂಡ್ ಎಲ್ರಿಗೂ ಡ್ರೀಮ್ಸ್ ಇರಲೇಬೇಕು ಅಂತ ನನ್ಗನ್ಸುತ್ತೆ. ಬಿ it ಏನೋ ತೊಗೊಳೋದಾಗಿರ್ಬೋದು, ಅಥವಾ ಏನೋ ಟ್ರಾವೆಲ್ ಮಾಡೋದಾಗಿರ್ಬೋದು, ಅಥವಾ ಏನೋ ಚಾರಿಟಿ ಮಾಡೋದು, ಏನೋ ಒಂದು ಏನೋ ಒಂದು ಗೋಲ್ ಇರಬೇಕು ಒಬ್ಬ ಮನುಷ್ಯನಿಗೆ, ಡ್ರೀಮ್ ಇರಲೇಬೇಕು ಅಂತ ನನ್ಗನ್ಸುತ್ತೆ. ಅದನ್ನು ಪೂರೈಸ್ಕೊಳ್ಳೋದಕ್ಕೆ ಅಫ್ಕೋರ್ಸ್ ಫೈನಾನ್ಷಿಯಲಿ ಫ್ರೀ ಆಗಿದ್ದರೆ ಒಳ್ಳೆಯದು. And at the same time financially free ಆಗಿಲ್ಲದೆ ಇದ್ದರೆ ಬೆಲೆ ಸಿಕ್ಕಲ್ಲ.
ಹ್ಮ್
ತುಂಬ ಇಂಪಾರ್ಟೆಂಟ್ ಬೆಲೆ ಅಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಗೋಲ್ಡ್ಗೂ ಇರೋ ಬೆಲೆ, ಆರ್ಟಿಫಿಷಿಯಲ್ ಜ್ಯುವೆಲ್ರಿಗೂ ಇರೋ ಬೆಲೆ ನಮ್ಗೆ ಗೊತ್ತಿದೆ.
ಹೌದು,
ಗೋಲ್ಡ್ ಏನಿದ್ರು ಗೋಲ್ಡೇ, ಅಲ್ಲಿ ಎಲ್ಲಿ ಇಡ್ತಾರೆ, ಒಂದು ಗ್ರಾಮ್ ಎಷ್ಟು gold, we know its value. So ಅದೇ ಥರ ವ್ಯಾಲ್ಯೂ ನಮಗೆ ಸಿಗಬೇಕು ಲೈಫಲ್ಲಿ ಅಂತಂದರೆ, ನಮಗೆ ಬೆಲೆ ಚೆನ್ನಾಗಿ ಇರಬೇಕು ಲೈಫಲ್ಲಿ ಬೇರೆಯವ್ರು ಎಲ್ಲರ ಕಡೆಯಿಂದ ಅಂತಂದರೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರೋದು is extremely important. Strong ಅಂತಲ್ಲದೆ ಇದ್ರೆ ಏನೋ ಲಕ್ಪತಿ ಕರೋಡ್ಪತಿ ಹಂಗಲ್ಲದೆ ಇದ್ದರು ನಮ್ಮ ಬೇಸಿಕ್ ಇವಾಗ ಏನೋ ಒಂದು ಹತ್ತು ಸಾವಿರ ರೂಪಾಯಿ ಬೇಕು ತಿಂಗಳಿಗೆ ನನ್ನ ಖರ್ಚಿಗೆ, ಪರ್ಸ್ನಲ್ ಖರ್ಚಿಗೆ, ಏನೋ ಒಂದು ಬ್ಲೌಸ್ ಹೊಲ್ಸ್ಕೊಳಕ್ಕೆ, ಪಾರ್ಲರ್ಗೆ ಹೋಗೋಕ್ಕೋ, ಇನ್ನೊಂದು ತಿನ್ನಕ್ಕೋ, ಏನಕ್ಕೋ ಒಂದಕ್ಕೆ ಅಂತಂದರು ಸೇವ್ ಮಾಡ್ತಾಯಿದ್ದೀನಿ ಏನಕ್ಕೆ ಅಂತಂದ್ರೂ ಅಷ್ಟಾದರೂ ಮಿನಿಮಮ್ ನಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟಾದ್ರೂ ಸಂಪಾದನೆ ಮಾಡ್ಕೊಳ್ಳೇಬೇಕು, ಹೂಎವರ್ it is, ಹುಡುಗ ಆಗಿರಲಿ ಹುಡುಗಿ ಆಗಿರಲಿ ಅಂತ ನನ್ಗೆ ಅನ್ಸುತ್ತೆ.
Very nice. Savings ಅಂತ ಹೇಳಿದ್ರಿ, ಲೈಕ್ ಸೇವಿಂಗ್ಸ್ ಇನ್ವೆಸ್ಟ್ಮೆಂಟು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನಾವು ದುಡಿಯೋದ್ರ ಬಗ್ಗೆನೇ ತುಂಬ ಜನ ಕಾನ್ಸಂಟ್ರೇಟ್ ಮಾಡ್ತಾರೆ, ದುಡಿ ಅದನ್ನ ಆರಾಮಾಗಿ ಉಡಾಯಿಸು, ಇಷ್ಟೇ ಲೈಫು ಅಂತ ತುಂಬ ಜನ ಅನ್ಕೊಂಡಿದ್ದಾರೆ. ಬಟ್ ಯಾವುದೋ ಒಂದು ಕ್ರೈಸಿಸ್ಗೋ ಅಥವಾ ವಾಟೆವರ್ ಫ್ಯೂಚರ್ಗೋ ಸೇವ್ ಮಾಡೋದು ಅಥವಾ ಇನ್ವೆಸ್ಟ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ನಿಮ್ಮ ಪ್ರಕಾರ?
I feel it's an extremely important thing. ಯಾಕಂತಂದರೆ ಬಿಂದ್ಯಾ ಅವರೇ, ನಾನು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾನೊಂದು ಸ್ಟೋರಿ ಕೂಡ ಹೇಳ್ತೀನಿ ಇದಕ್ಕೆ, ಆಯಿತಾ? ಯಾವತ್ತೂ ನಾನು ಯಾರ ಹತ್ರನೂ ಹೇಳಿಲ್ಲ, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ಗೊತ್ತಿಲ್ಲ ಇದು, ನಾನು ಹೇಳ್ತೀನಿ ಆಯಿತಾ. ಸಿ, ಒಂದು ಏನಾಗುತ್ತೆ ಅಂದರೆ ಸೇವಿಂಗ್ಸು, ಇವಾಗ ನಾನು ಹತ್ತು ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೀನಿ ಅಂತಂದರೆ ನಾನು ಎಲ್ಲದನ್ನು ಖರ್ಚು ಮಾಡಿಬಿಟ್ಟು ಹತ್ತು ರೂಪಾಯಿನೂ ಖರ್ಚು ಮಾಡಿ ಇನ್ನೂ ಎರಡು ರೂಪಾಯಿ ಸಾಲ ಮಾಡಿ ಖರ್ಚು ಮಾಡ್ತೀನಿ ಅಂತಂದರೆ it is foolishness definitely. So ನಾನೆಲ್ಲ ಹತ್ತು ರೂಪಾಯಿನೂ ಖರ್ಚು ಮಾಡಿದೆ ಅಂತಂದರೂ that is also foolishness. Expenses ಇರುತ್ತೆ, ಮೇ ಬಿ ಐದು ರೂಪಾಯಿ ಆರು ರೂಪಾಯಿ ನನ್ನ ಮನೆ ಎಕ್ಸ್ಪೆನ್ಸಸ್, ಗ್ರಾಸರೀಸ್ ಅದು ಇದು ಅಂತೆಲ್ಲದಕ್ಕೂ ಹೋಯ್ತು ಅಂತಂದ್ರೂ ಇನ್ನೊಂದು ಅಟ್ಲೀಸ್ಟ್ ಒಂದು ಎರಡು ರೂಪಾಯಿ ನಾನು ಸೇವ್ ಮಾಡಿದ್ರೆ ಇನ್ನು ಮೂರು ಮೂರು ರೂಪಾಯಿ ನಾನೇನೋ ನನ್ನ ಪರ್ಸ್ನಲ್ ಮಿಸಲೇನಿಯಸ್ ಎಕ್ಸ್ಪೆನ್ಸಸ್ಗೆ ಹೋಯ್ತು ಅಂತಂದ್ರೂ ಇನ್ನೊಂದು ಎರಡು ರೂಪಾಯಿ ಆದರೂ ಅಟ್ಲೀಸ್ಟ್ ಸೇವ್ ಮಾಡಬೇಕಾಗುತ್ತೆ. ಇದು ಎಮರ್ಜೆನ್ಸಿ ಫಂಡ್ಗೆ. ಹೆಲ್ತ್ಗೆ ಏನೋ ಆಯಿತು, ಇಲ್ಲ ಆಕ್ಸಿಡೆಂಟ್ ಏನೋ ಆಯಿತು, ಏನೋ ಒಂದು ಬಂತು ಸಡನ್ನಾಗಿ, ಲೈಫ್ ಏನು ಹಂಗೇ ಹೋಗ್ತಾ ಇರಲ್ಲ, ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಸೊ ಅದಕ್ಕೆ ಎಮರ್ಜೆನ್ಸಿ ಫಂಡ್ ಅಂತ ಒಂದಷ್ಟು ದುಡ್ಡು ಇಟ್ಕೊಳ್ಳೋದು is important. And apart from that, ನನಗೆ ನನ್ನ ಮೆಂಟರ್ಸ್ ಏನು ಹೇಳ್ಕೊಟ್ಟಿದ್ದಾರೆ ಅಂದರೆ, ಕಾವ್ಯ ನೋಡು, ನೀನು ಪ್ರತಿ ವರ್ಷ ಒಂದೊಂದು ಗೋಲ್ಡ್ ಕಾಯಿನ್ ತೊಗೊಬೇಕು, ಅದು ಎಷ್ಟು ಗ್ರಾಮ್ ಆದರೂ ಪರವಾಗಿಲ್ಲ, ನೀನು ಒಂದೊಂದು ಗೋಲ್ಡ್ ಕಾಯಿನ್ ತೊಗೊಬೇಕು. ಇಪ್ಪತ್ತು ವರ್ಷ ಆದಮೇಲೆ ನಿನ್ನ ಹತ್ರ ಇಪ್ಪತ್ತು ಗೋಲ್ಡ್ ಕಾಯಿನ್ ಇರುತ್ತೆ, pot full of gold coins.
Okay.
ಹೆಂಗೆ ಅನ್ಸುತ್ತೆ ನಿನಗೆ? ಅದೇ ನೀನೇನೋ ಬಟ್ಟೆ, ಚಪ್ಪಲಿ, ಬ್ಯಾಗು ಅಂಥದ್ರ ಮೇಲೆ ಉಡಾಯಿಸೋದ್ರಲ್ಲಿ ನಾವು ಈಗಿನ ಜನ್ರೇಷನ್ ಅಂತೂ ನಂಬರ್ ಒನ್, ನನ್ನ ಎಲ್ಲರೂ ನಾವೆಲ್ಲ ನಂಬರ್ ಒನ್. ಸೊ ಅದರಲ್ಲಿ ಏನು ಜಾಸ್ತಿ ಸಿಕ್ಕಲ್ಲ. It's like you know we lose it also.
Correct.
ನಮಗೆ ನೆನಪು ಇರಲ್ಲ, ಎಷ್ಟೊಂದು ಓಲೆ, ಬಳೆ, ಸರ, ಬ್ಯಾಗು, ಚಪ್ಪಲಿ ಎಲ್ಲ ಎಲ್ಲಿ ಬಿದ್ದಿರುತ್ತೆ ಅಂತಾನೆ ಗೊತ್ತಿರಲ್ಲ. ಸೊ ಅಪಾರ್ಟ್ ಫ್ರಮ್ that, ಅದು ಖರ್ಚು ಮಾಡೋಕ್ಕಿಂತ ಮುಂಚೆನೇ ನಾನು ಯೋಚನೆ ಮಾಡ್ತೀನಿ. ಆ್ಯಕ್ಚುಲಿ ಎಷ್ಟೋ ಸರ್ತಿ ಏನು ಮಾಡ್ತೀನಿ, ಆನ್ಲೈನ್ ಶಾಪಿಂಗ್ ಮಾಡಬೇಕಾದ್ರೆ ಕಾರ್ಟಿಗೆಲ್ಲ ಹಾಕಿ ಇಟ್ಬಿಟ್ಟಿರ್ತೀನಿ, ತಗೊಳಲ್ಲ, <laughs> ಒಂದು ವಾರ ಅಲ್ಲೇ ಇರಿಸಿರ್ತೀನಿ ನಾನು.
ಹ್ಮ್ ಹಾ ಪೋಸ್ಟ್ಪೋನ್.
ಯಾಕೆ ಅಂತಂದರೆ ಬೇಕಾ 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 ಅಂತ ಮೂರು ಸತಿ ಕೇಳಿಕೊಂಡು ಅದ್ರದ್ದು ದುಡ್ಡು ಇಷ್ಟಿದೆಯಲ್ವಾ, ಖರ್ಚು ಮಾಡೋದಕ್ಕೆ ಇದು ಓಕೆನಾ ನಿನಗೆ ಅಂತ ನೋಡಿ then I buy. And ಎಷ್ಟೊಂದು ಸರ್ತಿ ಏನು ಮಾಡ್ತೀನಿ ಅಂತಂದರೆ, ನಾನು ಪ್ರತಿಯೊಂದು ಒಂದೊಂದು ರೂಪಾಯಿ ನಂಗೆ ಏನೇನು ಬರುತ್ತೆ ಲೆಕ್ಕ ಬರಿತೀನಿ ನಾನು, ಆಯಿತಾ?
ಓಕೆ.
ಖರ್ಚು ಮಾಡೋದು ಲೆಕ್ಕ ಬರೆಯೋಕ್ಕಾಗಲ್ಲ, ಬರಿಬೋದೇನೋ, ನಾನು ಟ್ರೈ ಮಾಡಿಲ್ಲ, ಬಟ್ ಇನ್ಕಮಿಂಗ್ ಅಂತೂ ಬರ್ತಿದ್ದೀನಿ ನಾನು, ಆಯಿತಾ?
ಹಾ
ಸೊ ನಾನು ಏನಾದರೂ ಖರ್ಚು ಮಾಡ್ಬೇಕಂದ್ರೆ ನಿನ್ಗೆ ಇನ್ಕಮಿಂಗ್ ಬಂದಿದ್ಯಾ, ಔಟ್ ಗೋಯಿಂಗ್ ಆಗೋದಕ್ಕೆ ಅಂತ ಯೋಚನೆ ಮಾಡ್ತೀನಿ. ಸಂಪಾದನೆ ಮಾಡಿದ್ರೆ ಚೆನ್ನಾಗಿ ಇದನ್ನ ತಗೊಳಕ್ಕೆ ನಿನಗೆ ಯೋಗ್ಯತೆ ಇದೆ, ಅರ್ಹತೆ ಇದೆ ಅಂತ ನನಗೆ ನಾನು ಹಾಕ್ಕೊಂಡಿರೋ ರೂಲ್ ಅದು.
ನೈಸ್.
ಸೊ ನಾನು ಸಂಪಾದನೆ ಮಾಡಿದ್ರೆ ಅಷ್ಟೇ ನಾನು ಖರ್ಚು ಮಾಡ್ತೀನಿ, ಇಲ್ಲಾಂದ್ರೆ ನಾನು ಖರ್ಚು ಮಾಡೋಕೆ ಹೋಗೋಲ್ಲ. ಮತ್ತು you will not believe Bindiya, last year ಇದೇ ಟೈಮಲ್ಲಿ, ಆಯಿತಾ, ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಈ ಆನ್ಲೈನ್ದು ಬಟನ್ದೇ ಲಿಂಕ್ಸ್ ಬರ್ತಿರುತ್ತಲ್ಲ ಸ್ಕ್ಯಾಮ್ಗಳೆಲ್ಲ, ನಾನು ಏನೋ ಒತ್ಬಿಟ್ಟು ನನ್ನ ದುಡ್ಡೆಲ್ಲ ಹೊರ್ಟೋಯ್ತು.
ಹಾ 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 ಯಾ ಯಾ ಹಾ
ಇದು ಯಾರಿಗೂ ಗೊತ್ತಿಲ್ಲ, ಆಯ್ತಾ? ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಏನೋ ಬರುತ್ತಲ್ವ, ಅದೇನೋ ಒತ್ಬಿಡೋದು, ಯುನೋ ನಿಮ್ಮ ಅಕೌಂಟಲ್ಲಿ ಏನೋ ಹಿಂಗಾಗಿದೆ ನೋಡಿ ಲಿಂಕು, ಅದು ಬೈ ಮಿಸ್ಟೇಕ್ ಮಾಡಿದ್ನೋ ಅಥವಾ ಏನೋ ಕಾನ್ಷಿಯಸ್ನೆಸ್ ಇಲ್ವೋ, ನಾನು ಒಂದು ಹೇರ್ ಪಿನ್ ಕಳ್ಕೊಂಡಿಲ್ಲ ಲೈಫಲ್ಲಿ, ಒಂದೇ ಒಂದು ಸೇಫ್ಟಿ ಪಿನ್ ಕಳ್ಕೊಂಡಿಲ್ಲ ಲೈಫಲ್ಲಿ, ದುಡ್ಡು ಹೋಯ್ತು, ಆಯಿತಾ?
ಹಾ ಕರೆಕ್ಟ್.
So it was like very very lowest point of my life.
ಹ್ಮ್
ಯಾಕೆಂತಂದರೆ ಸೇವಿಂಗ್ಸ್ ಇದೆ ಅದರಲ್ಲಿ, ನಾನು ಕಷ್ಟಪಟ್ಟಿರೋ ದುಡ್ಡಿದೆ, ಎಲ್ಲ ಒಂದೇ ನಿಮಿಷಕ್ಕೆ ಒಂದೇ ಶಾರ್ಟಿಗೆ ಹೊರಟೋಯ್ತು,
ಅದು ವಾಪಸ್ ಬರ್ಲಿಲ್ವಾ?
ಬರಲಿಲ್ಲ ಕೂಡ, ಆಯಿತಾ? ಸೊ ಇದು ಯಾರಿಗೂ ಗೊತ್ತಿಲ್ಲ. ಸೊ ಒನ್ ಥಿಂಗ್ ನನಗೆ ಏನು ಕಲಿಯೋಕ್ಕೆ ಸಿಕ್ತು ಅಂತಂದರೆ, ಅಫ್ಕೋರ್ಸ್ ನೆಕ್ಸ್ಟ್ ಟೈಮ್ ಏನೇ ಮಾಡಬೇಕಾದ್ರೂ ಕಾನ್ಷಿಯಸ್ ಆಗಿ ಇರಬೇಕು ಅನ್ನೋದು ಒಂದು ಕಲ್ತಿರೋಂಥ ಪಾಠ.
ಬಟ್ ನೆಕ್ಸ್ಟು ಏನು ಮಾಡ್ಬೇಕಂತಂದರೆ, ಯೂಶ್ವಲಿ ನಾನು ನೋಡಿದ್ದೀನಿ, ನನ್ನ ಫ್ರೆಂಡ್ಸ್ಗೂ ಈ ಥರ ಆಗಿದೆ. ಅವರು ಆ ಥರ ದುಡ್ಡು ಕಳ್ಕೊಂಡಾಗ ಫುಲ್ ಪಾತಾಳ ಸೇರಿಬಿಟ್ಟು ಫುಲ್ಲು ಡಿಪ್ರೆಷನಲ್ಲೆಲ್ಲ ಹೋಗಿ ಎಷ್ಟೊಂದು ಜನ ಏನೇನೋ ಮಾಡಿಕೊಂಡು ಏನೇನೋ ಆಗೋಗಿದೆ ಲೈಫಲ್ಲಿ. ಸೊ ಬಟ್ ನಾನು ಏನು ಯೋಚನೆ ಮಾಡಿದೆ ಅಂತಂದರೆ, ಸೊ ಅವತ್ತಿಂದ ನಾನು ನೆಕ್ಸ್ಟ್ ನೈಂಟಿ ಡೇಸ್ದು ಒಂದು ಪ್ಲ್ಯಾನ್ ಹಾಕ್ಕೊಂಡೆ, ಆಯಿತಾ.
ಹ್ಮ್
ನನ್ನ ದುಡ್ಡು ಹೋಗಿದೆ ಆಲ್ರೆಡಿ, ಅಕೌಂಟಲ್ಲಿ ಎಷ್ಟಿದೆ, ಹತ್ತು ಸಾವಿರ ರೂಪಾಯಿ ಇತ್ತೇನೋ ಯಪ್ಪ. ಅದು ಹತ್ತು ಸಾವಿರ ರೂಪಾಯಿ ಯಾವುದೋ ಪ್ರೋಗ್ರಾಮ್ ಮಾಡಿದ್ದಕ್ಕೆ ಇಮಿಡಿಯೇಟ್ಲಿ ಅವ್ರು ಹಾಕಿದ ದುಡ್ಡೇನೋ ಅದೇನೋ ಅದು, ಆಯಿತಾ.
ಓಕೆ.
ಸೊ ನನಗೆ ಹೆಂಗಾಗಿದೆ ಅಂದರೆ, ಪ ಸದ್ಯ ಮೈನಸ್ಸಿಗೆ ಇಳ್ದಿಲ್ಲ ಪುಣ್ಯಕ್ಕೆ, ಏನೋ ಒಂದು ಇಷ್ಟ ಆದರೂ ಇದೆ, ಮೈನಸ್ಸೋ ಝೀರೋನೋ ಇಳ್ದಿಲ್ಲ ಅಂಥೇಳಿ I put one ninety days plan. So ಆ ನೈಂಟಿ ಡೇಸಲ್ಲಿ ನಾನೇ ಆ ದುಡ್ಡು ಸಂಪಾದನೆ ಮಾಡಿದ್ದು, ಆ ಅಕೌಂಟಲ್ಲಿ ಏನೇನಿತ್ತು ಹೋಗಿದ್ದು ನಾನೇ ಅದನ್ನು ಸಂಪಾದನೆ ಮಾಡಿದ್ದು.
ಹ್ಮ್
ಸೊ ನಾನೇ ಮಾಡ್ತೀನಿ ಮತ್ತೆ ಅಂತ ಹೇಳಿ ನೈಂಟಿ ಡೇಸ್ ಪ್ಲ್ಯಾನಲ್ಲಿ ಒಂದೊಂದು ರೂಪಾಯಿ, ನಂಗೆ ಅದು ಮುನ್ನೂರು ರೂಪಾಯಿ ಬರಲಿ, ಐನೂರು ರೂಪಾಯಿ ಬರಲಿ, ಸಾವಿರ ರೂಪಾಯಿ ಬರಲಿ, ಎಲ್ಲದು ಬರೀತಾ ಇದ್ದೆ. ಮತ್ತು ಏನೇನು ಮಾಡ್ಬೋದು ನಾನು ಹಣನ ಸಂಪಾದನೆ ಮಾಡೋದಕ್ಕೆ ಅನ್ನೋದ್ರ ಬಗ್ಗೆ ಪ್ರತಿದಿನ ನೀನು ಕಾವ್ಯ ಅಟ್ಲೀಸ್ಟ್ ಒಂದು ಸಾವಿರ ರೂಪಾಯಿ ಆದರೂ ಸಂಪಾದನೆ ಮಾಡಬೇಕು ಅನ್ನೋ ಥರ ಗೋಲ್ ಇಟ್ಕೊಂಡು ನಾನು ಮಾಡೋಕ್ಕೆ ಶುರು ಮಾಡಿದೆ, ಆಯಿತಾ.
ಓಕೆ. ಹ್ಮ್
ಸೊ ಅದು ಎಷ್ಟು ಚೆನ್ನಾಗಿ ವರ್ಕ್ ಆಯಿತು. ನನ್ನ ಮೇಲೆ ನಾನು ವರ್ಕ್ ಮಾಡ್ತಿದ್ದೆ. ಅಫ್ಕೋರ್ಸ್ ನಾನು ನಂದು ಹ್ಯಾಬಿಟ್ಸ್, ಓದೋದು ವಿಷಯ ಆಗಿರ್ಬೋದು, ನಂದು ಮಾತುಕತೆ ವಿಷಯ, ಆ್ಯಸ್ ಅ ಪರ್ಸನ್ ನಾನು ಚೇಂಜ್ ಆಗಬೇಕು. ನಾನು ಇವಾಗ ಆ ಥರ ದುಡ್ಡು ಸಂಪಾದನೆ ಮಾಡ್ಬೇಕು ಪಟಕ್ ಅಂತ ಹೇಳಿ ಅಂತಂದರೆ, ಅದ್ರ ಜೊತೆಗೆ ನಾನು ಏನೇನು ದಾರಿಗಳನ್ನ ಹುಡುಕ್ಬೋದು.
ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ನಮ್ಗೇನೋ ಬೇಕು ಅಂತಂದರೆ ನಾವು ಅದನ್ನು ಮಾಡೇ ಮಾಡ್ತೀವಿ, ನಾವು ಅದನ್ನು ಪಡ್ಕೊಂಡೇ ಪಡ್ಕೋತೀವಿ.
Correct.
That is human nature. So ನಾನು ಏನು ಮಾಡ್ತಿದ್ದೆ, ನಾನು ಅಷ್ಟೊಂದು ಏನೇನೋ ಬೇರೆ ಬೇರೆ ವರ್ಕ್ಶಾಪು ಅದು ಇದು ಎಲ್ಲದರಿಂದ ಕಲ್ತಿರೋದ್ರಿಂದ ನಾನೇ ಒಂದು ಮ್ಯಾನಿಫೆಸ್ಟೇಷನ್ ಕ್ಲಾಸ್ ಅಂತ ಜಾನ್ವರಿ ಫಸ್ಟ್ ಮಾಡಿದೆ, ಆಯಿತಾ.
ಓಕೆ.
ಸೊ ಈ ವರ್ಷದಿಂದ ಶುರು ಮಾಡ್ಬೇಕಂತ ಹೇಳಿ, ಸೊ ಅದು ಟ್ವೆಂಟಿ ಟ್ವೆಂಟಿ ಫೋರ್ಗೆ ಏಳು ಜನ ಜಾಯ್ನ್ ಆದರು ಆ ಕ್ಲಾಸಲ್ಲಿ. ಸಾವಿರ ರೂಪಾಯಿ ಇಟ್ಟಿದ್ದೆ ನಾನು, ಸೆವೆನ್ ತೌಸಂಡ್ ರುಪೀಸ್ ಬಂತು ಜಾನ್ವರಿ ಫಸ್ಟು.
ಹಾಂ
ಸೊ ಅಲ್ಲಿಂದ ಒಂದೊಂದೇ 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 ಮತ್ತೆ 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 ಕೂಡಿಸಿ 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 ಥ್ಯಾಂಕ್ಫುಲಿ ನಾನೇನೋ ಬರ್ದಿದ್ದೆ ಜಾನ್ವರಿ ಫಸ್ಟು ನನ್ನ ಗೋಲ್ ಲಿಸ್ಟಲ್ಲಿ, ನನಗೆ ಈ ಥರ ಈ ಥರ ಇರಬೇಕು, ಮಂತ್ಲಿ ನಂಗೆ ಇಷ್ಟು ದುಡ್ಡು ನಾನು ಮಾಡೋಕ್ಕೆ ಟ್ರೈ ಮಾಡಲೇಬೇಕು ಅಂತ. ಸೊ ಅದಾಯಿತು. ಇನ್ಫ್ಯಾಕ್ಟ್ ಅದಕ್ಕಿಂತ ಡಬಲ್ ಟ್ರಿಪಲ್ ಆಗು ಆಯಿತು.
ಹ್ಮ್
So I am really very grateful. ಅದು ಸುಮ್ಮನೆ ನಾನು ಬರೆದ್ಬಿಟ್ರೆ ಆಗಲ್ಲ, ಕೆಲಸ ಮಾಡೋಕ್ಕೆ ಶುರು ಮಾಡಬೇಕು.
ಎಕ್ಸಾಕ್ಟ್ಲಿ.
ಏನು ಮಾಡಬೇಕು ಏನು ಮಾಡಬೇಕು ನೆಕ್ಸ್ಟ್ ಏನು ಮಾಡಬೇಕು. ಸರಿ ಹೋಯ್ತು, ಹೋಗಿದಂತೂ ಹೋಯ್ತು, ನನಗೇನು ಅದು ವಾಪಸ್
ಎಷ್ಟು ಹೋಯ್ತು ಅಂತ ಕೇಳ್ಬೋದಾ?
ಎಷ್ಟಿರ್ಬೋದು ಗೆಸ್ ಮಾಡಿ.
One three lakhs, six and half double.
Six and half.
Oh my God.
So it's like you know ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಅದರಿಂದನೂ ಕಲಿಯೋ ಪಾಠ ಇದೆ. ಮತ್ತು ಇನ್ನೊಂದು ಏನಂತಂದರೆ, ದೊಡ್ಡ ಪಾಠ ಕಲ್ತಿದ್ದು, ಯಾವಾಗಲೂ ಹೇಳ್ತಿರ್ತಾರೆ ಗೊತ್ತಾ, ದುಡ್ಡು ಹೋಗುತ್ತೆ ಬರುತ್ತೆ ಹೋಗುತ್ತೆ.
ಬರುತ್ತೆ.
ನನಗೆ ಗೊತ್ತಿರಲಿಲ್ಲ ಹೋಗುತ್ತೆ ಗೊತ್ತಾಯ್ತು ಇನ್ಮೇಲೆ. ನಿಜವಾಗ್ಲೂ ಏನದು ಹೋಗುತ್ತೆ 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 ಅಂದರೆ ಖರ್ಚು ಮಾಡೋದು, ಬಟ್ಟೆ ಚಪ್ಪಲಿ ಬ್ಯಾಗ್ ಖರ್ಚು ಮಾಡೋದು ಅದು ಬೇರೆ ವಿಷಯ, ಸುಮ್ಮನೆ ಹೋಗುತ್ತೆ. ಯಪ್ಪ, ನಿಜವಾಗ್ಲೂ ಒಂದು ಒಂದು ವೀಕು ಒನ್ ಟ್ವೆಂಟಿ ಡೇಸು ನಾನು ಕಾ ನನಗೆ ನಾನು ಎಷ್ಟು ಬೈಕೊಂಡಿದ್ದೀನಿ ಅಂತಂದರೆ, ಕಾವ್ಯ ನೀನು ಏನಮ್ಮ ಅಷ್ಟು ಓದಿದೀಯಾ, ತಲೆಯಲ್ಲಿ ಬುದ್ಧಿ ಇರಲಿಲ್ವಾ, ತ ನಿನ್ಗೆ ಒಂದು ಸೇಫ್ಟಿ ಪಿನ್ ಕಳ್ಕೊಂಡಿಲ್ಲ ನಿನ್ನ ಲೈಫಲ್ಲಿ, ಒಂದು ನಾನು ಏನು ಕಳ್ಕೊಂಡೇ ಇಲ್ಲ ಲೈಫಲ್ಲಿ. ಏನು ಸಾಮಾನು ಎಲ್ಲೆಲ್ಲಿ ಇಟ್ಟಿರ್ತೀನಿ ನನಗೆ ನೆನಪಿರುತ್ತೆ, ಅಲ್ಲಿ ಇಲ್ಲಿ ಇಟ್ಬಿಡೋದು, ಮಿಸ್ಪ್ಲೇಸ್ ಮಾಡೋದು ಒಂದೂ ಮಾಡಿಲ್ಲ ನಾನು.
ಹ್ಮ್
ಸೊ ಲೈಫಲ್ಲಿ ಸಡನ್ನಾಗಿ ಫಸ್ಟ್ ಟೈಮ್ ಹಿಂಗೆ ಆಗೋಯ್ತಲ್ಲ, ಅಷ್ಟು ಬೈಕೊಂಡಿದ್ದೀನಿ ಬೈಕೊಂಡಿದ್ದೀನಿ ಬೈಕೊಂಡಿದ್ದೀನಿ. ಇಪ್ಪತ್ತು ದಿನ I was like ಯಪ್ಪ, ಅಳ್ ಅಳ್ತಿದ್ದೆ, ಬೇಜಾರಾಗ್ತಿತ್ತು, ಎಲ್ಲ ಆಗ್ತಿತ್ತು. But then I thought, no, it's okay, ನೀನೇ ಅದು ಮಾಡಿರೋದು, ನೀನೇ ಮತ್ತೆ ಗಳಿಸ್ಬೋದು, you can do it. ಏನೇನು ಮಾಡಬೇಕು, ಕೆಲಸ ಮಾಡು, ಕೆಲಸ ಮಾಡು, ತಲೆ ಉಪಯೋಗಿಸು, ಮತ್ತು ಕೆಲಸ ಮಾಡು, ರೈಟ್ ಡೈರೆಕ್ಷನಲ್ಲಿ ಕೆಲಸ ಮಾಡು ಅಂತೆಲ್ಲ ಹೇಳಿ I started doing it. So it happened. And ಇನ್ನೊಂದು ಏನು ಗೊತ್ತಾ, ಆ ಟೈಮಲ್ಲಿ ಬೇರೆ <laughs> ನಂಗೆ ಏನು ಅನಿಸ್ತದೆ ಅಂದರೆ ಬಿಂದಿ ಅವರೇ, ನನ್ ನನಗೆ ಫಾರಿನ್ಗೆ ಹೋಗ್ಬೇಕಂತ ಅನಿಸ್ತಾ ಇದೆ ಬೇರೆ. ಆಯ್ತು, ದುಡ್ಡೇ ಇಲ್ಲ ಅಕೌಂಟಲ್ಲಿ, ಫಾರಿನ್ಗೆ ಎಲ್ಲಿಂದ ಹೋಗೋದು ಅಂತ ಆಯಿತಾ. So but still I was thinking, as I told you, ನಮ್ಮ ಮನಸ್ಸಲ್ಲಿ ಏನು ಸ್ಟ್ರಾಂಗ್ ಆಗಿ ಅನ್ಕೊಂತೀವಿ ಅದು ಆಗೇ ಆಗುತ್ತೆ, ಆಯಿತಾ. ಸೊ ಫೆಬ್ರವರಿ ಟೈಮಲ್ಲಿ, ಜಾನ್ವರಿಯಿಂದ ಡಿಸೆಂಬರ್ ಟೈಮಲ್ಲಿ ಇದೆಲ್ಲ ಆಗಿದ್ದು, ಹೋಗಿದ್ದು ಅದೆಲ್ಲ.
ಹ್ಮ್
ಸೊ ಜಾನ್ವರಿಯಿಂದ I started working as I told you, January ಫಸ್ಟಿಂದ. ಫೆಬ್ರವರಿಯಲ್ಲಿ ಹಿಂಗೆ ಅನಿಸ್ತಾ ಇದೆ ನನಗೆ, ಆಚೆ ಹೋಗ್ಬೇಕು, ಎಲ್ಲಾದರೂ ಆಚೆ ಹೋಗ್ಬೇಕು.
ಹ್ಮ್
ನಾನು ಅಕೌಂಟಲ್ಲಿ ಎಷ್ಟು ದುಡ್ಡಿದೆ, ನೀನು ಎಲ್ಲಮ್ಮ ಹೋಗ್ತೀಯಾ ಅಂತ ನನ್ನ ಮನಸ್ಸಲ್ಲಿ ನಾನು ಅನ್ಕೊತಿದ್ದೆ. ಇನ್ನೊಂದು ಕಡೆ ಸ್ಟ್ರಾಂಗಾಗಿ ಅನಿಸ್ತಿದ್ದಿದ್ದು ಮನಸ್ಸಲ್ಲಿ ಏನಂತಂದರೆ, ನಾನು ಟ್ವೆಂಟಿ ತ್ರೀ ಟ್ವೆಂಟಿ ಟೂ ಇಯರ್ಸ್ಗೆಲ್ಲನೇ ನಾನು ಸಿಂಗಪುರ್ ಹೋಗ್ಬಿಟ್ಟಿದ್ದೆ ಡ್ಯಾನ್ಸ್ ಪ್ರೋಗ್ರಾಮ್ಗೆ.
ಹ್ಮ್
ಆವಾಗಲೂ ನನ್ನ ಅಕೌಂಟಲ್ಲಿ ಅಷ್ಟೇ ಇದ್ದಿದ್ದು, ಏನಂತ ಏನೋ ಸೂಪರ್ ದುಡ್ಡಿತ್ತು ಅಂತ ಏನಿಲ್ಲ, ಆಯಿತಾ. ಬಟ್ ನಾನು ಆವಾಗ ಯೋಚನೆ ಮಾಡಿದೆ, ನೀನು ಆ ಏಜಲ್ಲೂ ಹೋಗಿದ್ಯಾ ಫಾರಿನ್ಗೆ, ನಿನ್ನ ಅಕೌಂಟಲ್ಲಿ ಏನಂತ ಏನು ದುಡ್ಡಿರಲಿಲ್ಲ, but still you got an opportunity to go and you know explore and everything, work and come back.
hmm hmm
So ಇವಾಗಲೂ ಹಾಗೆ ಅನ್ಕೋ, ಅದೇ ಸ್ಟೇಟಲ್ಲಿ ಇದೆಯಾ ಅಂತ ಆಗುತ್ತೆ ಅಂತ ಅನ್ಕೊಂತೆ.
ಹ್ಮ್
ಎಲ್ಲಿಂದಾನು ದುಬೈದು ಏನೋ ಒಂದು ಪ್ರೋಗ್ರಾಮ್ ಬಂತು, ದುಬೈ. ಸೀರಿಯಸ್ಲಿ ಗೊತ್ತಾ, ನಾವು ಏನು ಅನ್ಕೊಂತೀವಿ ಲೈಫಲ್ಲಿ ಅದೇ ಆಗೋದು. But the thing is, we have to have that faith, confidence, work ಮಾಡಬೇಕು. ಜಪ ಮಾಡಿಕೊಂಡು ನಾನು ಹೋಗ್ಬೇಕು ಹೋಗ್ಬೇಕು ಅಂತಂದರೆ ಆಗಲ್ಲ, ಕೆಲಸ ಮಾಡಬೇಕು ಅದ್ರ ಜೊತೆಗೆ, ಆ್ಯಂಡ್ ಒಳ್ಳೆಯದನ್ನು ಮಾಡಬೇಕು ಬೇರೆಯವ್ರಿಗೆ, ಡೆಫಿನೆಟ್ಲಿ ಅವಾಗೆಲ್ಲ ಒಳ್ಳೇದಾಗತ್ತೆ ಅನಿಸುತ್ತೆ.
Amazing story.
touch wood ಗೊತ್ತಾ, ನಾನು ಸೀರಿಯಸ್ಲಿ ಇವಾಗ ನಾನು ನೆನ್ಸ್ಕೊಂಡ್ರೆ ಒನ್ ಇಯರ್ ಬ್ಯಾಕು ಯಪ್ಪ ಅನ್ಸುತ್ತೆ ಗೊತ್ತಾ ಇವಾಗ ನನ್ನ.
ಇವತ್ತಿಗೆ ನಗು ಬರ್ತಿದೆ, ಬಟ್ ಅವತ್ತಿನ situation I I can feel that. ನೀವು ಹೇಳ್ತಿರೋದು ನಂಗೆ ಅರ್ಥ ಆಗತ್ತೆ.
ತಿಂದಂಗಲ್ಲ ಉಂಡಂಗಲ್ಲ ಯಪ್ಪ.
ಹೌದು,
ಬಟ್ ಇವಾಗ I am really very glad. ದೇವರು ಯಾವಾಗಲೂ ಅಷ್ಟೇ, ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಗೊತ್ತಾದಾಗ ಇವ್ರಿಗಿನ್ನ ಕೊಡಬೇಕು ಅಂತ ಮಾಡ್ತಾನೆ. ಯಾಕೆಂತಂದರೆ ನಮ್ಗೆ ಆ ವ್ಯಾಲ್ಯೂ ಗೊತ್ತಿದೆ.
ಕರೆಕ್ಟ್.
ನಾನು ಹೇಳಿದ್ನಲ್ವ, ನಾನು ಎಲ್ಲೆಲ್ಲ ಬರಿತೀನಿ ಇವಾಗ ಅಂತ, ಯಾಕೆಂತಂದರೆ ನಂಗೆ ಆ ವ್ಯಾಲ್ಯೂ ಗೊತ್ತು. ಮುಂಚೆನೂ ಬರೀತಿದ್ದೆ, ಬಟ್ ಓಕೆ ಓಕೆ ಆಗಿ ಸುಮ್ಮನೆ
ಈಗ ಸ್ವಲ್ಪ ಸೀರಿಯಸ್ ಆಗಿ ಬರೆಯೋದು.
ಎಲ್ಲ ಬರಿತೀನಿ. ನನ್ನ ಹತ್ರ ಜಾನ್ವರಿಯಿಂದ ಅಕೌಂಟ್ಸ್ ಇದೆ, ಈ ವರ್ಷ ಪೂರ್ತಿದು ಅಕೌಂಟ್ಸ್ ಇದೆ. ಏನು ಬಂತು, ಎಷ್ಟು ಡೇಟಿಗೆ ಬಂತು, ಏನಾಯಿತು, ನೀನು ಏನೇನು ಮಾಡಿದ್ಯಾ ಆವತ್ತಿನ ದಿನ, ಗ್ರ್ಯಾಟಿಟ್ಯೂಡ್ ಬರಿತೀನಿ.
ಹ್ಮ್
ಸೊ ಆವತ್ತಿನ ದಿನ ಏನು ಒಳ್ಳೇದಾಯಿತು ಎಲ್ಲ ಬರಿತೀನಿ ಇವಾಗ. So handwriting is mind writing ಅಂತಾರೆ. ಸೊ ಆ ಥರ I keep writing, so there is a clarity. ಇವಾಗ ಗೊತ್ತು ಏನು ಮಾಡ್ಬೇಕಂತ. ಸೊ ಹಾಗೆ. ಸೊ ಯಾರಾದರೂ ಇದು ನೋಡ್ತಿದ್ದು ಎಷ್ಟೋ ಜನ ಅಯ್ಯೋ ನನ್ನ ದುಡ್ಡು ಹೋಯ್ತು ಅಂತೆಲ್ಲ ಯೋಚನೆ ಮಾಡ್ತಿರ್ತಾರಲ್ವ, ಅಥವಾ ಏನೋ ಕಳ್ಕೊಂಡ್ವಿ ಆ ವಿಷಯದಲ್ಲಿ, you can get it back. So especially ನನ್ಗೆ ಇವಾಗ ಅರ್ಥ ಆಗ್ತಿದೆ, ದುಡ್ಡು ಹೋದ್ರು <laughs> ಮತ್ತೆ ಕಳಿಸ್ಬೋದು, ಬಟ್ ಕೆಲವೊಂದಷ್ಟು ವಿಷಯ ಇರುತ್ತೆ ಲೈಫಲ್ಲಿ ಕಳ್ಕೊಂಡ್ರೆ ಅದು ಸಿಕ್ಕಲ್ಲ ಮತ್ತೆ. Maybe it is love, respect, care, ಕಣ್ಣಿಗೆ ಕಾಣಿಸ್ದೇ ಇರೋ ವಿಷಯಗಳು, ಮುಟ್ಟಕ್ಕಾಗದೇ ಇರೋ ವಿಷಯಗಳು. ಸೊ ಮನೆ, ಕಾರು, ದುಡ್ಡು, ಬಟ್ಟೆ ಇಂಥದ್ರ ಬಗ್ಗೆ ನಮಗೆ ತುಂಬ ಜಾಸ್ತಿ ಪ್ರೀತಿ. ಸೊ ನಮ್ಮ ಕಾರ್ಗೆ ಏನು ಸ್ಕ್ರ್ಯಾಚ್ ಆಗ್ಬಿಟ್ರೆ ಫುಲ್ಲು ಭಯ ಆಗ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ, ಎಲ್ಲ ಆಗ್ಬಿಡುತ್ತೆ. ಅದೇ ನಮಗೆ ಕಾಣಿಸ್ದೇ ಇರೋ ವಿಷಯಗಳಿದೆ ಅಲ್ಲ, ಹೆಲ್ತ್, ಬೀಟ್ ಒಬ್ರ ಜೊತೆ ನಮ್ಮ ಜೊತೆ ಇರೋ ರಿಲೇಷನ್ಶಿಪ್, ಅದೆಲ್ಲ ನಾವು ಮುಟ್ಟಕ್ಕಾಗಲ್ಲ ಕಾರ್ ಥರ. ಬಟ್ ಅದು most important for us to take care.
than materialistic things.
Yes, ನಮ್ಮ ಬಾಡಿಗೆ ಏನಾದರೂ ಆದರೂ ತಲೆ ಕೆಡಿಸ್ಕೊಳ್ಳೋಲ್ಲ ನಾವು. ಗಾಡಿಗೆ ಏನಾದರೂ ಆಗ್ಬಿಟ್ರೆ ಫುಲ್ಲು ಕೂಗಾಡಿ ಕಿರ್ಚಾಡಿ ಜಗಳ ಮಾಡ್ತಿರ್ತಾರೆ ರೋಡಲ್ಲಿ. So but that is more important actually ಹೇಳ್ಬೇಕಂತಂದ್ರೆ. So we should be wise enough to understand that. Yeah.